ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಬಿ ಎಂ ಪಿಕ್ಚರಾಲಜಿ ರಿಸರ್ಚ್ ಸೆಂಟರ್ನವರ ಮತ್ತೊಂದು ವಿಡಿಯೋವನ್ನು ನಿಮಗೆ ತೋರಿಸಲು ನಮಗೆ ಸಂತೋಷವಾಗ್ತಾ ಇದೆ. ಹಲವರ ಕೈಯನ್ನು ನೋಡಿದಾಗ, ಹಸ್ತಗಳನ್ನು ಪರಿಶೀಲಿಸಿದಾಗ ನಮಗೆ ಕಂಡುಬರುವಂತಹ ವಿಚಾರಗಳು ಹಲವು. ಅಂದರೆ ಕೆಲವರು ಕ್ರಮೇಣ ಅದೃಷ್ಟವಂತರಾಗಿ ಅವರು ಜೀವನದಲ್ಲಿ ಏನೇನೋ ಸಾಧನೆಗಳನ್ನು ಮಾಡ್ತಾರೆ. ಮತ್ತು ಕೆಲವರು ಕಷ್ಟಪಟ್ಟರೂ ಅವರು ಜೀವನದಲ್ಲಿ ಸಕ್ಸಸ್ ಆಗೋದಿಲ್ಲ. ಅಂಥವರು ಚಿಂತೆಯಲ್ಲೇ ಮುಳುಗೋಗಿ ಅವರ ಜೀವನವೇ ನೆಗೆಟಿವ್ ಚಿಂತೆಗಳಿಂದ ಕೂಡಿರುತ್ತದೆ. ಆದರೆ ಮತ್ತೆ ಕೆಲವರಿಗೆ ಇದ್ದಕ್ಕಿದ್ದಾಗೆ ಸಕ್ಸಸ್, sudden success ಆಗಿ ಹೆಚ್ಚಿನ ಹಣಕಾಸಿನ ಸೌಲಭ್ಯಗಳು ದೊರೆತು ಅವರು ಶ್ರೀಮಂತಿಕೆಯನ್ನು ಅನುಭವಿಸುತ್ತಾರೆ. ಅಂತಹ ಒಂದು ವಿಚಾರದ ಬಗ್ಗೆ, ಅಂದರೆ ಸಡನ್ ಹಣವಾಗಿ ಇದ್ದಕ್ಕಿದ್ದಾಗೆ ಹಣವನ್ನು ಸಂಪಾದನೆ ಮಾಡುವಂತಹ ವ್ಯಕ್ತಿಗಳ ಹಸ್ತದಲ್ಲಿ ಯಾವ ಗುರುತು ಇರುತ್ತದೆ ಎಂಬುದನ್ನು ತೋರಿಸುವುದೇ ಇಂದಿನ ಈ ಕಾರ್ಯಕ್ರಮ. ಅದಕ್ಕಿಂತ ಮೊದಲು Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಎನಲ ಒಮ್ಮೆ ಕ್ಲಿಕ್ ಮಾಡಿದರೆ, ಎನಬಲ್ ಮಾಡಿಕೊಂಡರೆ ನಿಮ್ಮ Maniyat Times YouTube ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಷಯಗಳನ್ನು ನೋಡಿ ನಿಮ್ಮ ಜೀವನಕ್ಕೆ ಯಾವ ರೀತಿಯ ಸೂಚನೆಗಳಿದೆ ಎಂಬುದನ್ನು ತಿಳಿದುಕೊಂಡು ಅದರಂತೆ ಜೀವನವನ್ನು ಬದಲಾಯಿಸಿಕೊಂಡರೆ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಅಭಿವೃದ್ಧಿಯಾಗುತ್ತೀರಿ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮಗೆ ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರ ಮೂಲಕ ನಿಮ್ಮ ಭವಿಷ್ಯವನ್ನು ನಿಮ್ಮ ಮೊಬೈಲಿನಲ್ಲೇ ನೋಡುವಂತಹ ಆಸಕ್ತಿ ಇದ್ದರೆ ನೀವು ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಹಾಯ್ ಅಂತ ಕಳಿಸೋ ಸಾಕು, ಎಸ್ ಅಂತ ಕಳಿಸೋ ಸಾಕು. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲಿಗೆ ಬರುತ್ತದೆ ಎಂದು ನಾವು ತಿಳಿಸಲಾಗುತ್ತದೆ. ನೀವು ಅದರಂತೆ ಮುಂದುವರಿದರೆ, ಅದರಂತೆ ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ನಿಮ್ಮ ಮೊಬೈಲ್ನಲ್ಲೇ ನೋಡಿ ನಿಮ್ಮ ಜೀವನವನ್ನು ಯಶಸ್ವಿಯಾಗುವಂತೆ ರೂಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಅದಕ್ಕಾಗಿ ನೀವೇನಿದ್ದರೂ ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಈಗ ಸಡನ್ ಹೇಗೆ, ಇದ್ದಕ್ಕಿದ್ದಾಗೆ ಹೇಗೆ ನಮಗೆ ಹಣ ಬರುವಂತಹ ಸೂಚನೆಗಳು ಕಾಣಿಸುತ್ತವೆ ಎಂಬುದನ್ನು ನೋಡೋಣ. ಫಸ್ಟ್ ಮೊದಲನೇದಾಗಿ ಸೂರ್ಯರೇಖೆ ನಿಮಗೆ ಗೊತ್ತಿದೆ. ಸೂರ್ಯರೇಖೆ ಇಲ್ಲಿರುತ್ತೆ, ಇದು ಸೂರ್ಯರೇಖೆ. ಈ ಸೂರ್ಯರೇಖೆ ಚಂದ್ರಪರ್ವದಿಂದ ಬಂದಿದ್ದರೆ ಹೀಗೆ ಚಂದ್ರಪರ್ವದಿಂದ ಬಂದು ಹೀಗೆ ಸೇರಿರುತ್ತೆ. ಹೆಚ್ಚಿನ ಜನರಿಗೆ ಇಲ್ಲಿಗೆ ಇಷ್ಟಿಗೆ ಇರುತ್ತೆ ಸೂರ್ಯರೇಖೆ, ಆದರೆ ಕೆಲವರಿಗೆ ಈ ರೀತಿಯ ಸೂರ್ಯರೇಖೆ ಇರುತ್ತದೆ. ಈ ಸೂರ್ಯರೇಖೆ ಹೀಗೆ ಬಂದಿದ್ದರೆ ಅವರಿಗೆ ಅವರು ಹೆಚ್ಚಿನ ಹಣವನ್ನು ಇದ್ದಕ್ಕಿದ್ದಾಗೆ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ, ಕೀರ್ತಿಯನ್ನು ಪಡೆಯುತ್ತಾರೆ, ಸಮಾಜದಲ್ಲಿ ಹೆಸರು ಹೆಸರನ್ನು ಪಡೆಯುತ್ತಾರೆ. ಮುಂದೆ ಬರುವ ನಾಯಕತ್ವ ಗುಣವನ್ನು ಅವರು ಹೊಂದುವಂತಹ ಸಾಧ್ಯತೆಗಳಿವೆ. ಅಂದರೆ ಈ ರೀತಿಯ ಈ ರೀತಿಯ ಸೂರ್ಯರೇಖೆ, ಸೂರ್ಯ ಬೆರಳ ಕೆಳಗೆ ಇರುವುದೇ ಸೂರ್ಯರೇಖೆ, ಅದಂದರೆ ಉಂಗುರ ಬೆರಳ ಕೆಳಗಿರುವುದು ಸೂರ್ಯರೇಖೆ. ಈ ಸೂರ್ಯರೇಖೆ ಚಂದ್ರಪರ್ವದಿಂದ ಬಂದಿದ್ದರೆ ಅವರಿಗೆ ಇಂತಹ ಸೌಲಭ್ಯಗಳು ಸಿಗುತ್ತದೆ. ಇನ್ನು ನೋಡಿ, ಇದೇ ರೀತಿ ಕಂಕಣದಲ್ಲಿ ಇಲ್ಲಿ ನೋಡಿ, ಇದು ಕಂಕಣ, ಇಲ್ಲಿ ಇಲ್ಲಿ ಹೀಗೆ ತ್ರಿಕೋಣ, ಹೀಗೆ ತ್ರಿಕೋಣ ಚಿಹ್ನೆ ಇದ್ದರೆ, ಕಂಕಣದಲ್ಲಿ ತ್ರಿಕೋಣ ಚಿಹ್ನೆ ಇದ್ದರೆ ನೋಡಿ, ಇದೇ ತ್ರಿಕೋಣ, ಇದೇ ಕಂಕಣ, ಕಂಕಣ ರೇಖೆ ತ್ರಿಕೋಣ ಚಿಹ್ನೆ ಇದ್ದರೆ ಜನಪ್ರಿಯರು ಆಗ್ತಾರೆ, ಜನಪ್ರಿಯ ವ್ಯಕ್ತಿ ಆಗ್ತಾರೆ, ಅವರಿಗೆ ಹೆಚ್ಚಿನ ಧನಲಾಭ ಆಗುತ್ತದೆ. ಅವರು ನೆನೆಸಿರದಂತಹ ಸಮಯದಲ್ಲಿ ಹೆಚ್ಚು ಹಣ ಬಂದು ಸೇರುತ್ತದೆ. ಅವರು ಯಾವುದೇ ಕೆಲಸ ಮಾಡಿದಾಗ ಅವರು ಇದ್ದಕ್ಕಿದ್ದ ಹಾಗೆ ಹಣ ಸಂಪಾದನೆಯನ್ನು ಮಾಡುತ್ತಾರೆ. ಹಾಗೆ ಅವರಿಗೆ ಒಳ್ಳೆ ಸಮಾಜದಲ್ಲಿ ಒಳ್ಳೆಯ ಹೆಸರು ಮತ್ತು ಒಳ್ಳೆಯ ಹೆಸರು ಮತ್ತು ಗೌರವ ಸಿಗುತ್ತದೆ ಎಂಬುದು ಈ ತ್ರಿಕೋಣ ಚಿಹ್ನೆಯ ಸೂಚನೆ. ಈ ತ್ರಿಕೋಣ ಚಿಹ್ನೆಯ ಸೂಚನೆ ಹೀಗೆ ಈ ತ್ರಿಕೋಣ ಚಿಹ್ನೆಯ ಸೂಚನೆಯಾಗಿದೆ. ಇನ್ನು ಮಧ್ಯದಲ್ಲಿ ಅಂದರೆ ಇದರ ಮಧ್ಯದಲ್ಲಿ, ಹಸ್ತದ ಮಧ್ಯದಲ್ಲಿ, ಹಸ್ತದ ಮಧ್ಯ ಅಂದರೆ ಇಲ್ಲಿ ಬರುತ್ತೆ, ಇಲ್ಲಿ ಇಲ್ಲಿ ವೃತ್ತಾಕಾರದ ಒಂದು ಚಿಹ್ನೆ ಇದ್ದರೆ, ವೃತ್ತಾಕಾರದ ಒಂದು ಚಿಹ್ನೆ ಇದ್ದರೆ, ವೃತ್ತಾಕಾರದ ಚಿಹ್ನೆ ಇದ್ದರೆ ಅವರಿಗೆ ಇದ್ದಕ್ಕಿದ್ದಾಗೆ ನೆನೆಸಿರದ ಹೊತ್ತಿನಲ್ಲಿ ಹಣ ಬಂದು ಸೇರಿ ಅವರು ಶ್ರೀಮಂತಿಕೆಯನ್ನು ಅನುಭವಿಸುವಂತಹ ಅವಕಾಶಗಳು ಹೆಚ್ಚಾಗಿರುತ್ತದೆ. ಅದೇ ರೀತಿ ನೋಡಿ, ಈ ನಾವು ಈ ಬುಧಪರ್ವವನ್ನು match up success, match up success ಅಂದರೆ ಹೇಳ್ತೀವಿ. ಅಂದರೆ ಇದು ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಿಸಿದಂತಹ ಸ್ಕಿಲ್, ಕೌ ಕುಶಲತೆಯನ್ನು ತೋರುವಂತಹ ಪರ್ವ, ಅಂದರೆ ಕುಶಲತೆಯನ್ನು ತೋರುವಂಥ ಪರ್ವ. ಅದೇ ಕುಶಲತೆಯಲ್ಲಿ ಅಲ್ಲಿ ನಾವು ಇಂತಹ ಒಂದು ಚಿಹ್ನೆ, ವೈ ಲೆಕ್ಕ ಅಂದರೆ ಈ ರೀತಿ ಕವಲೊಡೆದ ಬುಧರೇಖೆಯ ಚಿಹ್ನೆ ಇದ್ದರೆ ಅವರು ಹಾಗೂ ಸೂರ್ಯರೇಖೆಯ ಕೊನೆಯಲ್ಲಿ ಹಾಗೂ ಸೂರ್ಯರೇಖೆಯ ಕೊನೆಯಲ್ಲಿ ಕೊನೆಯಲ್ಲಿ ಸೂರ್ಯರೇಖೆ, ಇದು ಸೂರ್ಯರೇಖೆ ಅಂತ ನಾನು ಹೇಳಿದೆ. ಇಲ್ಲಿ ಒಂದು ಒಂದು ನಕ್ಷತ್ರ ಚಿಹ್ನೆ, ಸೂರ್ಯರೇಖೆಯ ಕೊನೆಯಲ್ಲಿ ಒಂದು ನಕ್ಷತ್ರ ಚಿಹ್ನೆ ಇದ್ದರೆ ಅವರು ಖ್ಯಾತಿ, ಹಣ ಎಲ್ಲವನ್ನೂ ಪಡೆಯುತ್ತಾರೆ, ಎಲ್ಲವನ್ನೂ ಹೊಂದುತ್ತಾರೆ, ಎಲ್ಲವನ್ನೂ ದುಡಿಯುತ್ತಾರೆ. ಅವರಿಗೆ ಜೀವನದಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಪಡೆದು ಅವರು ಜೀವನದಲ್ಲಿ ಸುಖ ಸಂತೋಷವನ್ನು ಅನುಭವಿಸುತ್ತಾರೆ. ಯಾವುದು? ಇಲ್ಲಿ ವೈ ಅಂದರೆ ಕವಲೊಡೆದಿದ್ದರೆ, ಬುಧರೇಖೆ ಕವಲೊಡೆದಿರೋದು. ಇಲ್ಲಿ ಸೂರ್ಯರೇಖೆಯ ತುದಿಯಲ್ಲಿ ನಕ್ಷತ್ರ ಇರೋದು. ಅಂತಹ ಜನರು ಹಣ, ಖ್ಯಾತಿ ಎಲ್ಲವೂ ಅವರಿಗೆ ಬಂದು ಸೇರುತ್ತದೆ. ಇನ್ನು ನೋಡಿ, ಇದಾಯಿತು. ಇದು ಇಲ್ಲಿ ಆಯುಷ ರೇಖೆಯ ಆರಂಭದಲ್ಲಿ ಆರಂಭದಲ್ಲಿ ಅಂದರೆ ಇಲ್ಲಿ ಆಯುಷ ರೇಖೆಯ ಆರಂಭದಲ್ಲಿ ಹೀಗೆ ಒಂದು ತ್ರಿಕೋಣ, ಆಯುಷ ರೇಖೆಯ ಆರಂಭದಲ್ಲಿ ಆರಂಭದಲ್ಲಿ ಒಂದು ತ್ರಿಕೋಣ ಇದ್ದರೆ ಅವರು ಸಹ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡುತ್ತಾರೆ, ಹೆಚ್ಚಿನ ಧನವನ್ನು ಸಂಪಾದನೆ ಮಾಡುತ್ತಾರೆ ಎಂಬುದರ ಸೂಚನೆ. ಅದು ಎಲ್ಲಾದರೂ ಇಲ್ಲಿ ಬಂದಿದ್ದರೆ ಇಲ್ಲಿ ಬಂದಿದ್ದರೆ ಸ್ವಲ್ಪ ವಯಸ್ಸಾದ ಮೇಲೆ, ಅಂದರೆ ಒಂದು ಇಪ್ಪತ್ತು ವಯಸ್ಸು ಇಪ್ಪತ್ತೈದು ವಯಸ್ಸಿನ ಮೇಲೆ ಅವರಿಗೆ ಅಂತಹ ಭಾಗ್ಯ ಬರುವ ಸಾಧ್ಯತೆಗಳು ಹೆಚ್ಚಾಗಿದೆ ಎಂಬುದನ್ನು ತಿಳ್ಕೋಬೇಕು. ಹಾಗೆಯೇ ನೋಡಿ, ಹಣ ಎಲ್ಲಿಂದ ಎಲ್ಲವೂ ಬರುತ್ತದೆ ಅಂತ ಆಗುತ್ತೆ. ರೇಖೆಯ ಅಂತ್ಯದಲ್ಲಿ ಒಂದು ಅಂದರೆ ಆಯುಷ ರೇಖೆಯಲ್ಲಿ ಅತಿ ಆರಂಭದಲ್ಲಿ ಈ ಚಿಹ್ನೆ ಇದ್ದರೆ ಈ ಚಿಹ್ನೆ ಇದ್ದರೆ ಅಂತಹ ಧನಲಾಭ ಆಗುವುದು. ಈಗ ನೋಡಿ ಈ ರೀತಿ, ಈಗ ನೋಡಿ ಇದನ್ನು ನೋಡೋಣ, ಇದನ್ನು ಇನ್ನೊಂದು ರೀತಿ ಹೇಳ್ತೀನಿ. ಈಗ ನೋಡಿ, ಈ ರೇಖೆ ಹೀಗೆ ಹೋಗಿರುತ್ತದೆ, ಹೀಗೆ ಹೀಗೆ ಒಂದು ರೇಖೆ ಹೋಗಿರುತ್ತದೆ, ಇದಕ್ಕೆ ಹೀಗೆ ಒಂದು ರೇಖೆ ಬಂದು ಇಲ್ಲಿ ಇಲ್ಲಿ ನಕ್ಷತ್ರ ಚಿಹ್ನೆ, ಇಲ್ಲಿ ನಕ್ಷತ್ರ ಚಿಹ್ನೆ, ಹೀಗೆ ಈಗ ಒಂದು ರೇಖೆ. ಅಂದರೆ ಇದು ಜ್ಞಾನರೇಖೆ ಅಲ್ಲ, ಜ್ಞಾನರೇಖೆ ಕೆಳಗಡೆ ಇನ್ನೊಂದು ರೇಖೆ ಇರುತ್ತೆ, ಆ ರೇಖೆ ಬಂದಿರಬೇಕು. ಹೀಗೆ ಬಂದು ನಕ್ಷತ್ರನೂ ಇದ್ದರೆ ಇವರು ಸ್ಟ್ರಾಂಗ್ ಬಿಸ್ನೆಸ್ ಮ್ಯಾನ್ ಆಗ್ತಾರೆ, ಸ್ಟ್ರಾಂಗ್ ಬಿಸ್ನೆಸ್ ಮ್ಯಾನ್ ಆಗ್ತಾರೆ. ಶ್ರಮದ ದುಡಿಮೆಯಿಂದ, ಹಣಕಾಸಿನ ವ್ಯವಸ್ಥೆಯಲ್ಲಿ, ಹಣಕಾಸು ವ್ಯವಹಾರದಿಂದ ಅವರು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡ್ತಾರೆ. ಹಾಗೆಯೇ ಈಗ ನೋಡಿ, ಯಾವ ವಿಜಯ ಈ ಬುಧ ರೇಖೆ ಹೀಗೆ ಇಲ್ಲಿಂದ ಹೋಗಿ ಇಲ್ಲಿ ಒಂದು ರೇಖೆ ಹಿಂಗೆ ಬಂದು ಇಲ್ಲಿ ಒಂದು ನಕ್ಷತ್ರ ಚಿಹ್ನೆ ಇದ್ದರೆ ಅವರು ಕಷ್ಟಪಟ್ಟು ವ್ಯವಹಾರ ನಡೆಸಿ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಹೆಚ್ಚು ಹೆಚ್ಚು ಜನರಿಂದ ನಾಯಕತ್ವ ಗುಣವನ್ನು ಪಡೆಯುತ್ತಾರೆ. ಹಾಗೆ ಹೆಚ್ಚು ಜನರಿಂದ ದುಡಿಸಿಕೊಳ್ಳುವಂತಹ ಒಂದು ಶಕ್ತಿ ಅವರಿಗಿರುತ್ತೆ. ಹೆಚ್ಚು ಹೆಚ್ಚು ಜನಗಳಿಂದ ದುಡಿಸಿಕೊಳ್ಳುವಂತಹ ಒಂದು ಪ್ರತಿಭೆ ಅವರಿಗಿರುತ್ತದೆ. ಅದೇ ನಕ್ಷತ್ರ ಇದೆ. ಹಾಗೆಯೇ ಈ ನಕ್ಷತ್ರ ಚಿಹ್ನೆ ಇರುವುದರಿಂದ ಅವರು ಜೀವನದಲ್ಲಿ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡಿ ಹೊಳೆಯುವಂತಹ ನಕ್ಷತ್ರ ಅಂತ ತೋರುತ್ತಾರೆ. ಈಗ ನೋಡಿ, ಈಗ ಇಲ್ಲಿಂದ ಒಂದು, ಈಗ ಇದು ನಮ್ಮ ಭಾಗ್ಯರೇಖೆ, ಈ ಭಾಗ್ಯರೇಖೆ ಹೀಗಿದೆ. ಇಲ್ಲಿಂದ ಒಂದು ಒಂದು ರೇಖೆ, ಒಂದು ಶಾಖಾ ಚಿಹ್ನೆ ಈ ಸೂರ್ಯಪರ್ವಕ್ಕೆ ಹೋಗಿದ್ದರೆ, ಸೂರ್ಯಪರ್ವಕ್ಕೆ ಒಂದು ಹೋಗಿದ್ದರೆ ಧನಲಾಭ ಹೆಚ್ಚಿನ, ಯಾವುದು ಭಾಗ್ಯರೇಖೆಯಿಂದ ಒಂದು ಒಂದು ರೇಖೆ ಸೂರ್ಯಪರ್ವಕ್ಕೆ ಹೋಗಿದ್ದರೆ ಭಾಗ್ಯರೇಖೆಯಿಂದ ಒಂದು, ಇದು ಇಲ್ಲಿಂದ ಕಂಕಣದಿಂದ ಹೊರಟಿರುತ್ತೆ, ಹಾಗೆಯೇ ಒಂದು ರೇಖೆ ಇಲ್ಲಿಂದ ಹೋಗಿರುತ್ತೆ. ಹೀಗೆ ಹೋಗಿದ್ದರೆ ಅವರಿಗೆ ಧನಲಾಭ, ಹೆಚ್ಚಿನ ಧನಲಾಭವಾಗುತ್ತದೆ. ನೆಮ್ಮದಿ, ಸಮಾಧಾನ, ಸಂತೋಷ ಎಲ್ಲವೂ ಅವರಿಗೆ ದೊರೆಯುವಂಥ ಸಾಧ್ಯತೆ ಇದೆ. ಹಾಗೆಯೇ ಹೀಗೆ ಈ ರೇಖೆಗಳು ನಾವು ಹೇಳಿದ ಹಾಗೆ ನಮಗೆ ಫಲಗಳನ್ನು ಕಾಣಬಹುದು. ಶನಿ ಬೆರಳ ಕೆಳಗಿರುವಂತಹ, ಶನಿ ಬೆರಳ ಕೆಳಗಿರುವಂಥದ್ದೇ ಇದು ಶನಿ ಬೆರಳು, ಇದು ಶನಿ ಬೆರಳು, ಶನಿ ಬೆರಳು ಇಲ್ಲಿ ಕೆಳಗಿರುವ ಶನಿ ಪರ್ವ.
ಇಲ್ಲಿ ಶುಕ್ರನಿಂದ ಒಂದು ಗೆರೆ ಬಂದಿದ್ದರೆ, ಇಲ್ಲಿಂದ ಶುಕ್ರ ಪರ್ವದಿಂದ ಒಂದು ಗೆರೆ ಇಲ್ಲಿಗೆ ಬಂದಿದ್ದರೆ, ಶುಕ್ರ ಪರ್ವದಿಂದ ಒಂದು ಗೆರೆ ಬಂದಿದ್ದರೆ ಅವರು ಸಂಗಾತಿಯಿಂದ ಅಥವಾ ಹಿರಿಯರಿಂದ, ಮನೆ ಹಿರಿಯರಿಂದ ಹೆಚ್ಚಿನ ಸೌಭಾಗ್ಯಗಳನ್ನು ಪಡೆದು ಆಯುಷ್ಯ ರೇಖೆ ಅವರು ಹೆಚ್ಚಿನ ಸೌಲಭ್ಯಗಳನ್ನು ಪಡೆದು ಹಣ ಸಂಪಾದನೆ ಮಾಡಿ ಅವರು ಜೀವನದಲ್ಲಿ ಸುಖವನ್ನು ಅನುಭವಿಸುತ್ತಾರೆ. ಅದೇ ರೀತಿ ಸಾಮಾನ್ಯವಾಗಿ ಚಂದ್ರಪರ್ವದಿಂದ ಒಂದು ರೇಖೆ ಬಂದಿದ್ದರೆ, ಚಂದ್ರಪರ್ವದಿಂದ ಈ ಭಾಗ್ಯರೇಖೆ ಬಂದಿದ್ದರೆ ಅವರು ಸ್ತ್ರೀಯರಿಂದ ಸೌಭಾಗ್ಯವನ್ನು ಪಡೆಯುತ್ತಾರೆ. ಮದುವೆಯ ಬಳಿಕ ಅವರ ಹೆಚ್ಚಿನ ಸೌಭಾಗ್ಯಗಳನ್ನು ಪಡೆದು ಶ್ರೀಮಂತರಾಗುತ್ತಾರೆ. ತೆಳ್ಳನೆಯ ಭಾಗ್ಯರೇಖೆ ಉತ್ತಮ. ಇದು ತೆಳ್ಳಗಿದ್ದರೆ ಉತ್ತಮ, ದಪ್ಪವಾಗಿದ್ದರೆ ಶ್ರಮ ಹೆಚ್ಚು. ಈ ಭಾಗ್ಯರೇಖೆ ಯಾರು ದಪ್ಪವಾಗಿರುತ್ತೋ ಅವರು ಹೆಚ್ಚು ಶ್ರಮ ಪಡಬೇಕಾಗುತ್ತದೆ. ಚಿಕ್ಕ ಚಿಕ್ಕ ರೇಖೆಗಳು ಅಡ್ಡ ಬಂದಿದ್ದರೆ ಸಮಸ್ಯೆಗಳು. ಚಿಕ್ಕ ಚಿಕ್ಕ ರೇಖೆಗಳು ಅಡ್ಡ ಬಂದಿದ್ದರೆ ಅವರು ಜೀವನದಲ್ಲಿ ಹೆಚ್ಚು ಸಮಸ್ಯೆಯನ್ನು ಅನುಭವಿಸುವ ಅನುಭವಿಸಬೇಕಾಗುತ್ತದೆ. ಡೊಂಕಾದ ಭಾಗ್ಯರೇಖೆ ಬೇರೆ ಬೇರೆ ಕೆಲಸಗಳನ್ನು ತೋರಿಸುತ್ತದೆ. ಕಟ್ಕಟ್ಟಾದಂಥದ್ದು ಹೇಗೆ ಹಿಂಗಿರುತ್ತೆ, ಹಿಂಗಿರುತ್ತೆ, ಹಿಂಗೆ ಹಿಂಗೆ ಇರುತ್ತೆ. ಅದು ಬೇರೆ ಬೇರೆ ಕೆಲಸಗಳನ್ನು ಒಂದೇ ಕೆಲಸದಲ್ಲಿ ಅವರು ಹೆಚ್ಚು ಕಾಲ ನಿಲ್ಲುವುದಿಲ್ಲ ಎಂಬುದನ್ನು ತೋರಿಸುತ್ತದೆ. ಅದು ನಿಮಗೆ ಸಮಸ್ಯೆಯನ್ನು ಉಂಟು ಮಾಡುತ್ತದೆ. ಹೀಗೆ ಹಲವಾರು ವಿಚಾರಗಳು, ಇಂತಹ ವಿಚಾರಗಳಿದೆ. ಅಂದರೆ ಒಂದು ವಿಚಾರವನ್ನು ಒಂದು ಸರಿ ಹೇಳಿದರೆ ನಿಮಗೆ ಅರ್ಥವಾಗುವುದಿಲ್ಲ, ಅದನ್ನು ಮತ್ತೆ ಮತ್ತೆ ಹೇಳ್ತೀನಿ, ಅದನ್ನು ಅದಕ್ಕಿಂತ ಸ್ವಲ್ಪ ವಿಸ್ತಾರವಾದ ರೀತಿಯಲ್ಲಿ ಹೇಳಬೇಕಾಗುತ್ತದೆ. ಆದ್ದರಿಂದ ಒಬ್ಬ ಹಿಂದೆ ಬಂದಿದ್ದ ವಿಷಯಗಳೇ ಇದರಲ್ಲೂ ಬರಬಹುದು ಎಂಬುದು ನಿಮ್ಮ ಅನಿಸಿಕೆ ಆಗಿರ್ಬೋದು. ಆದರೆ ನಾನು ಹೇಳ್ತಿರುವುದು ಸರಿಯಾದ ತಿಳುವಳಿಕೆ ನಿಮಗೆ ಬರಬೇಕಾದರೆ ಮತ್ತೆ ಮತ್ತೆ ಆ ವಿಚಾರಗಳನ್ನೇ ಹೇಳಬೇಕು, ಅದನ್ನು ಮತ್ತಷ್ಟು ವಿಸ್ತಾರವಾಗಿ ಹೇಳಬೇಕು. ಆವಾಗ ನಿಮಗೆ ಕಲಿಯಲು ಸುಲಭವಾಗುತ್ತದೆ. ಇಂತಹ ವಿಚಾರಗಳು ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನೀವಿನ್ನೂ Maniyat Times ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಅಲ್ಲಿರುವ ಗಂಟೆ ಚಿಹ್ನೆಯನ್ನು ಎನೇಬಲ್ ಮಾಡಿಕೊಂಡ್ರೆ ನಿಮಗೆ Maniyat Times YouTube ಚಾನಲ್ ಯಾವುದೇ ಹೊಸ ವೀಡಿಯೋ ಹಾಕಿದರೆ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಷಯಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಳ್ಳಲು ಸಾಧ್ಯವಾಗುತ್ತದೆ. ನಿಮಗೆ ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರ ಮೂಲಕ ನಿಮ್ಮ ಭವಿಷ್ಯವನ್ನು ನಿಮ್ಮ ಮೊಬೈಲಿನಲ್ಲೇ ನೋಡುವಂತಹ ಆಸಕ್ತಿ ಇದ್ದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲಿಗೆ ಬರುತ್ತದೆ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಬ ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ನಿಮ್ಮ ಮೊಬೈಲ್ನಲ್ಲಿ ನೋಡಿ ಮುಂದೆ ನಿಮ್ಮ ಜೀವನ ಹೇಗಿರುತ್ತದೆ, ಏನು ಮಾಡಿದರೆ ಉತ್ತಮಗೊಳ್ಳುತ್ತದೆ ಎಂದು ತಿಳಿಯಲು ಸಾಧ್ಯ.
ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.